ಅದು ನೆನಪಾಗ್ಕೊ. ಮಂಗಲವೆನ್ನಿ ಮಹಾಲಕ್ಷುಮಿಗೀಗ ಶ್ರೀ ರಂಗನರಸಿ ರಮಾದೇವಿಗೆ ಬೇಗ ಮಂಗಳವೆನ್ನಿ. ಸಿಂಧು ನಂದನಿ ನಂದ ನಂದನ ನೆದೆಯಲ್ಲಿ ಹೊಂದಿಕೊಂಡಿರುವಂತ ಸುಂದರ ಸಿರಿಗೆ ಮಂಗಳವೆನ್ನಿ. ವರಮಣಿ ವೈಜಯಂತಿ ಹರಿಯ ಶ್ರೀವತ್ಸದಲ್ಲಿ ಸರಸವಾಗಿರುವಂತ ವರಮಲಕ್ಷ್ಮಿಗೆ ಮಂಗಳವೆನ್ನಿ. ರಂಗನರಸಿ ಬೆಳ್ಳಿ ಬಂಗಾರ ಏನಾಗಿತ್ತು ಕಂಗಳಿಂದಲಿ ನೋಡಿ ಮಂಗಳ ನೀಡೆ ಮಂಗಳವೆನ್ನಿ. ಎರಳು ಬಂಗಾರರ ಗುಟಿಗೊಂಡ ಕ್ಯಾದಿಗೆ ಅರಳು ಮಲ್ಲಿಗೆ ಮಗ್ಗಿ ವರವ ಕೊಡೆನಗೆ ಮಂಗಳವೆನ್ನಿ. ಆದಿನಾರಾಯಣ ಅನಂತ ಗುಣ ಪರಿಪೂರ್ಣ ನಾದ ಭೀಮೇಶ ಕೃಷ್ಣನ್ ನರಸಿಂಹ ಲಕ್ಷ್ಮಿಗೆ ಮಂಗಳವೆನ್ನಿ. ಲಕ್ಷ್ಮೀದೇವಿ ಜಗ್ಗಿ ಮಾಡ್ಬಿಟ್ಟು ಅಭಿಮಾನ.